Starting mind ಚೆನ್ನಾಗಿ ಹೇಳ್ತು, ಸೇ ಸಿಂಪಲ್ ಮಚ್ಚ, ಹಂಗಾಗುತ್ತೆ ಹಿಂಗಾಗುತ್ತೆ ಮಾಡಿಬಿಡು ದಬ್ಬಾಕ್ಬಿಡು ಅಂತ. ಬಟ್ ವಾಸ್ತವ ಬೇರೆನೇ ಇರುತ್ತಲ್ಲ ಯಾವಾಗಲೂ. ಕೈ ಮರ ಅಲ್ಲಿಗೆ ಒಂದು ಇಪ್ಪತ್ತು ಕಾಯಿ ಹಾಕಿ ಇವಾಗ ಹೋಗ್ತಾ ಇದೀವಿ ಮುಂದೆ ಯಾವ್ದಾದ್ರು ಹೋಮ್ ಸ್ಟೇ ಏನಾದ್ರು ಸಿಗುತ್ತಾ ಅಂತ. ನಮ್ಮ ಸೈಜ್ ಕಾಯಿಗೆ ನಾವು ಇಲ್ಲಿ ತನಕ ಬಂದು ಇವ್ರಿಗೆ ಕೊಡೋದಕ್ಕೆ ಇವ್ರ ರೇಟಿಗೆ ನಂಗೆ ಆಗಲ್ಲ. ಗೋನ ಜುಯ್ಯ ನಂಗೆ ಗೋನ ಈಗ ಹೆಂಗಿದೆ ಗಾಯ್ಸ್ ಇದು ಪ್ಲೇಸು ಅಲ್ಲ ದೀಕ್ಷೆ, ಸೆಕ್ಸಿ ಅನ್ಕೋ.
ಮಾಡ್ಕೊಂಡೆ.
ಅಯ್ಯೋ ಗಾಯ್ಸ್, ಚಿಕ್ಕಮಂಗ್ಳೂರಲ್ಲಿ ಸಣ್ಣ ಪುಟ್ಟ ರೋಡಲ್ಲೆಲ್ಲ ಗುದಿಸ್ಬಿಡ್ತಾರೆ. ಹಾ ಇಲ್ಲಿ ನೋಡಿ, ಎಕ್ಸೆಲ್ದು ಸಿ ಡಿ ಕಾಯಿಲು ತೌಸಂಡ್ ರುಪೀಸ್. ದೀಕ್ಷೆ ಏನೋ ಮಾಡ್ತಿದ್ಯಾ?
youtube
ಓ ನಮ್ಮದೇ ವಿಡಿಯೋ ರನ್ ಆಗ್ತಿದೆ, ಲಾಸ್ಟ್ ವಿಡಿಯೋದು ಗಾಯ್ಸ್, ಇದು ಲಾಸ್ಟ್ ವಿಡಿಯೋ ಗಾಯ್ಸ್. ಇವತ್ತಿನ ವ್ಲಾಗಲ್ಲಿ ನೋಡಿ ಇಲ್ಲಿ ಇನ್ನೇನು ಮಾಡೋದಂತ ಇವತ್ತು ಇದನ್ನೇ ಕುಯ್ತಾ ಇದೀವಿ.
The bad guy.
Hello, darling.
ಇದು ಬೆಳೆ ಹುಡುಗರು ಹುಡುಗರ ಲಕ್ಷಣ, ಜಿಮ್ಮಿಗೆ ಹೋಗೋ ಹುಡುಗರ ಲಕ್ಷಣ ನೋಡಿ. ಎದ್ದು ಏನು ಮಾಡಬೇಕು ಅಂತ ಎದ ದೀಕ್ಷೆ, ಎದ್ದೇನು ಮಾಡ್ಬೇಕಲ್ಲ ಹೇಳು. ಅವಾಗ ಹೇಳ್ದಲ್ಲಿ ಇನ್ನೊಂದ್ಸರಿ ಹೇಳ, ನಾನು ಹೋಗ್ಬಿಡ್ತೀನಿ. ನಾನು ಇಬ್ಬರು ಸಲ ಹೇಳು, ಇನ್ನೊಂದ್ಸರಿ ಹೇಳು.
ಇಡ್ಲಿ, ದೋಸೆ, ಸಾಂಬಾರ್, ಚಟ್ನಿ ಚಟ್ನಿ.
ಏನಂತ ಹೇಳ್ದೆ ಇನ್ನೊಂದ್ಸರಿ ಹೇಳೋದನ್ನ? ಎದ್ದು ಏನು ಮಾಡ್ಬೇಕಣ್ಣ, ನಾನು ಏನು ಮಾಡಲಣ್ಣ, ಎದ್ರೆ ಫೋನ್ ಯೂಸ್ ಮಾಡ್ತೀನಣ್ಣ ಅಂತಾನೆ. ಜಿಮ್ಮಿಗೆ ಹೋಗೋ ಹುಡುಗ ಗಾಯ್ಸ್ ಇವನು. ಏಳುವರೆ ಟೈಮು, ಆರು ಗಂಟೆ ಎಬ್ಬರ್ಸಿದ್ರೆ ಏಳುವರೆ ಆದ್ರೂ ಎದ್ದಿಲ್ಲ. ಈ ದಿನ ಬೆಳಿಗ್ಗೆ ಸ್ಟಾರ್ಟ್ ಆಗಿರೋದು ಹಿಂಗೆ ಇವನು ಎಬ್ಬರ್ಸೋದ್ರಿಂದ. ಮಗ ಎದ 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 ಹಾಂ ತಡಿ ಅದಂತೀನಿ.
ಹ್ಮ್ ಎದ್ದಾಗ್ತೀನಿ, ತಡಿ ಎದ್ದಾಗ್ತೀನಿ.
ಹ್ಞೂ ಕಮೆಂಟ್ ಹಾಕಿ ಇವನ ಬಗ್ಗೆ ಏನನ್ಸುತ್ತೆ ಅಂತ. ಗೈಸ್ ಇವಾಗ ಚೊಟ್ ಕುಯ್ಯಕ್ಕೆ ಬಂದಿದ್ದೀವಿ. ಈ ವಿಡಿಯೋ ಈ ವಿಡಿಯೋ ಮಾಡಿರಲಿಲ್ಲ ಇವತ್ತಿನ ದಿನದ ವಿಡಿಯೋ ಪೋರ್ಷನಲ್ಲಿ. ಇದೊಂದು ಈ ಚೊಟ್ ಕುಯ್ದು ಇವನು ಬೇರೆ D L off D L D L ಮಾಡಿಸ್ತೇನೆ. ಯಾರು ಡಿ ಎಲ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ ಗಾಯ್ಸ್, ಡಿ ಎಲ್ ಮಾಡಿಸ್ಕೊಡ್ತೇನೆ. ಟೂ ವೀಲ್ ಫೋರ್ ವೀಲ್ ಎಲ್ಲ ಮಚ್ಚ ಎಲ್ಲ ಆಲಿನಲ್ಲಿ ಎಲ್ಲ ಮಾಡಿಸ್ಕೊಡ್ತಾನೆ.
ಎಲ್ಲ
ಇವಾಗಲೂ ಅಷ್ಟೇ, ಇವಾಗ ಒಂಚೂರು ಚೊಟ್ ಕುಯ್ದು ನೆಕ್ಸ್ಟ್ ಇವ್ನು ಡಿ ಎಲ್ ಮಾಡ್ಸಕ್ಕೆ ಹೋಗ್ತಾನೆ. ನಾನು ಆ ಕಡೆ ಈ ಕಡೆ ಕಾಯಿ ಸೇಲ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಚೊಟ್ ಕುಯ್ಯೋಣ ಬನ್ನಿ ಓನ.
ಕಾಂಟ್ಯಾಕ್ಟ್ ನಂಬರಲ್ಲಿ ಹಾಕಿರ್ತಾನೆ, ಕಾಲ್ ಮಾಡಿ ಬೇಕಾದ್ರೆ. ಚಿಕ್ಕಮಂಗ್ಳೂರು ಬನ್ನಿ, ಯಾವ ಊರಿಂದ ಬಂದರೂ ಆಗುತ್ತೆ. ಚಿಕ್ಕಮಂಗ್ಳೂರು ಬಂದರೆ ಮಾಡಿಸ್ಕೊಡ್ತೀನಿ.
ಎಂಥ ಡ್ರೆಸ್ ಹಾಕೊಂಡು ಎಂಥ ಪ್ರಮೋಷನ್ ಮಾಡ್ತಾ ಇದೀವಿ ನೋಡಿ.
Hard working people guys.
ಹ್ಞೂ ಗಾಯ್ಸ್ ಗಾಯ್ಸ್ ಇವಾಗ ಓನ ಕುಯ್ಯೋಣ ಗಾಯ್ಸ್. ಇವಾಗ ಚೊಟ್ ಕುಯ್ಯೋಣ. ಚೊಟ್ ಕುಯ್ಯೋಕೆ ಚೀಲ ರೆಡಿ ಓನ ಮಚ್ಚ. ಚೊಟ್ಟು ಎಲ್ಲ ಕುಯ್ದಾಗಿದೆ, ಬಟ್ ಇದು ಲಾಸ್ಟ್ ರೌಂಡ್ ಲಾಸ್ಟ್ ರೌಂಡ್ ಏನು ದೀಕ್ಷೆ ಇದು?
ಹಾಂ,
ಲಾಸ್ಟ್ ರೌಂಡ್ ಇದು.
ಇವು ಇಲ್ಲೆಲ್ಲ ಇಲ್ಲ, ಆ ಕಡೆ ಮಾತ್ರ ಬಾ.
ಆ ಸೈಡ್ ಚೊಟ್ಟಿದೆ, ಈ ಸೈಡ್ ಕಡಿಮೆ ಇದೆ. ಹೋಗೋಣ ಬನ್ನಿ.
ಈ ಕಡೆ ಕುಯ್ದ್ವಲ್ಲ ಅವತ್ತು.
ಎಷ್ಟು ಕುಯ್ತೀವಿ ಅಂತ ಆಮೇಲೆ ತೋರಿಸ್ತೀನಿ. ಅದೇ ಹೇಳ್ತಾ ಇರೋದು, ನೀನು ಹಂಗೆಲ್ಲ ಎದುರಿಸ್ಬೇಡ ಅಂತ. ಅಷ್ಟೇನು ಫಸ್ಲು ಇಲ್ಲ ಅಲ್ಲ ದೀಕ್ಷೆ, ಎಲ್ಲ ಬಳ್ಳಿಯಲ್ಲಿ ಅಷ್ಟೇನು ಫಸ್ಲು ಕಾಣ್ತಿಲ್ಲ, ಎಲ್ಲ ಇದಾಗ್ಬಿಟ್ಟೈತೆ, ಬೆಳ್ಕೊಂಬಿಟ್ಟೈತೆ ಸತ್ತೆ ಅದು ಇದು ವೇಸ್ಟು. ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಚೊಟ್ ಕುಯ್ತಾ ಇದೀವಲ್ಲ, ಇದಕ್ಕೆ ವ್ಲಾಗ್ ಅಂತಾರೆ.
One hour later.
Guys, ಹೋಗಿ ಕುಯ್ಕೊ ಬಂದಿಕ್ಕೆ ಸಿಕ್ಕಿದ್ದೆ ಇಷ್ಟು ಇಷ್ಟು ಹೊಟ್ಟಿದೆ. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಯಾವ್ದಾದ್ರು ಅಂಗಡಿಗಳಿಗೆ ಹೋಗೋಣ. ಮಜಾ ಏನು ಗೊತ್ತಾ, ನಮ್ಮದೇ ಓನ್ ಕೆಲಸಗಳಾದರೆ ಎಷ್ಟೊತ್ತಿಗೆ ಬೇಕಾದ್ರೂ ಹೋಗಿ ಮಾಡ್ಬೋದು, ಒಂದು ನಂಬಿಕೆ ಇರುತ್ತೆ. ಕಂಪ್ನಿ ಕೆಲಸಗಳಾದರೆ ಈ ಟೈಮಿಂಗ್ಸ್ ಅಂತ ಇರುತ್ತೆ, ಬಂದು ಸಾಯ್ಬೇಕಲ್ಲ ಹೋಗಿ. ಹಂಗಾಗಿ ಈ ಸೇಲ್ ಮಾಡೋಕ್ಕೆ ಯಾವ್ದಾದ್ರು ಸ್ವಲ್ಪ ಕಾಂಟ್ಯಾಕ್ಟ್ ಮಾಡ್ಬೇಕಲ್ಲ. ಇವನು ನೋಡಿದ್ರೆ ಏನು ಮಾಡ್ತೀಯ ದೀಕ್ಷಿ, ಏನೋ ಮಾಡ್ತಿದ್ಯಾ?
ಒಂದು youtube ವಿಡಿಯೋ ನೋಡ್ತಾ ಇದ್ದೀನಿ.
ಓ, ನಮ್ಮದೇ ವಿಡಿಯೋ ರನ್ ಆಗ್ತದೆ, ಲಾಸ್ಟ್ ವಿಡಿಯೋದು. ಗಾಯ್ಸ್, ಇದು ಲಾಸ್ಟ್ ವಿಡಿಯೋ. ಬಾ ಬಚ್ಚ ಹೋಗೋಣ, ಬಾ ಬಾ ಬಾ, ಟೈಮ್ ಆಯ್ತು, ಕೆಲಸ ಇದೆ, ಕೈ ಸೇಲ್ ಮಾಡೋಣ, ಬಾ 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 ಬಾ.
ಅಯ್ಯಪ್ಪ, ಎಳಿ ಬಿಡ.
ಜೀವನ ಬದುಕ್ಬೇಕು ಬಾ, ಏನು ಮಾಡಂಗಿಲ್ಲ, ಬದುಕಬೇಕು ಅಂದ್ರೆ ಏನಾದ್ರು ಮಾಡಲೇಬೇಕು. ಏನಂತೀಯ?
ಪಕ್ಕ.
ಪಕ್ಕ ಅಲ್ಲ? ಗೈಸ್, ಈಗ ಹೋಗೋಣ, ಕಾಯಿ ಸೇಲ್ ಮಾಡೋಣ. ನಮ್ಮ ಮನೆ ಬ್ಲೂಟೂತು, ಹೆಲ್ಮೆಟು, ಹೆಲ್ಮೆಟ್ ತೊಗೋಬೇಕು ಮೇನು ಕಂಪಲ್ಸರಿ. ರೈಸ್, ಇದು ಸ್ಯಾಂಪಲಿಗೆ ಎರಡು, ಇನ್ ಕೇಸ್ ಏನಾದ್ರು ಫುಲ್ಲು ಲಾಟೆ ತಗೊಂಡೋಗಿ ಅಂಗಡಿಗೆ ಸುರ್ದಿ ತೋರ್ಸೋಕ್ಕಾಗಲ್ಲ. ಈ ಸೈಜ್ ಕಾಯಿ ಇದೆ, ಫಿಫ್ಟಿ ಕಾಯಿ ಇದೆ, ಬೇಕಾ ತಗೊಳ್ಳಿ, ಹೋಟ್ಲುಗಳಿಗೆ ಕೊಡೋಣ ಅಂತ.
ಹಲೋ, ಪೆಟ್ರೋಲ್ ಹಾಕ್ಸಿದ್ದ?
ನಮ್ಮ ರಥ ಇಲ್ಲೇ ಇದೆ, ಇದರಲ್ಲೇ ಇದರಲ್ಲೇ ಬಿಸ್ನೆಸ್ ಗೈಸ್. ಮೊನ್ನೆ ಒಂದು ಸಾವಿರ ರೂಪಾಯಿ ಎಡೆ ಹಾಕಿದ್ದೀನಿ, ಏನಕ್ಕೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲೆಲ್ಲ ಇಟ್ಟಿದ್ದೀನಿ ಇರಿ. ಹಾಂ, ಇಲ್ಲಿ ನೋಡಿ, ಎಕ್ಸೆಲ್ದು ಸಿ ಡಿ ಕಾಯಿಲು ತೌಸಂಡ್ ರುಪೀಸ್, ಒಂದು ಸಾವಿರ ಗುರು. ಮೊನ್ನೆ ಸಂತೆ ಹಾಕಿದ್ದೆಲ್ಲ ಇಲ್ಲೇ ಹರಿದು ಊರು ಬಾಗ್ಲಾದಂಗಾಯ್ತು. ನನ್ನ ಆರೆಗ್ ಸಿ ಡಿ ಕಾಯಿಲ್ ಹೋಗಿತ್ತು ಟೂ ಏಯ್ಟಿ, ಎಕ್ಸೆಲ್ದು ತೌಸಂಡ್ ಟೂ ಹಂಡ್ರೆಡ್ ಇದ್ದಿದ್ದು ತೌಸಂಡ್ ಹಂಡ್ರೆಡ್ಗೆ ಏನೋ ಸಿಕ್ತು. ಇನ್ನು ಹಂಡ್ರೆಡ್ ರುಪೀಸು ಫಿಟ್ಟಿಂಗ್ ಚಾರ್ಜ್ ಆಯಿತು, ಸಾವಿರದ ಇನ್ನೂರು ರೂಪಾಯಿ ಎಡೆ ಹಾಕಿರೋದು ಅದಕ್ಕೆ. ಬಾರ ಮಚ್ಚ ಓನ ಬಾರ. ಗಾಯ್ಸ್, ಜಸ್ಟ್ ಒಂದು ಇಪ್ಪತ್ತು ಕಾಯಿ ಅಕ್ಕಿ ಮಳೆನಲ್ಲಿ. ಯಾವ್ದು ದೀಕ್ಷಿದು ಊರಿದು?
ಇದು ದಾಸರಹಳ್ಳಿ.
ದಾಸರಹಳ್ಳಿ. ಏ ಕರೆಕ್ಟಾಗಿ ಲೊಕೇಶನ್ ಹೇಳು.
ಕೈಮರ ಇದು ದಾಸರಹಳ್ಳಿ.
ಕೈ ಮರ ಅಂದ್ರೆ ನಮ್ ಚಿಕ್ಕಮಗಳೂರು ಸರೌಂಡಿಂಗ್ ಗೊತ್ತಿರುತ್ತೆ. ಕೈ ಮರ ಅಲ್ಲಿಗೆ ಒಂದು ಇಪ್ಪತ್ತು ಕಾಯಿ ಹಾಕಿ ಇವಾಗ ಹೋಗ್ತಾ ಇದೀವಿ ಮುಂದೆ ಯಾವ್ದಾದ್ರು ಹೋಮ್ ಸ್ಟೇ ಏನಾದ್ರು ಸಿಗುತ್ತಾ ಅಂತ. ಹೇಳ್ಬೋದು ತುಂಬಾ ಜನ ಸಂತೆಲಿ ಹಾಕ್ಬೋದಲ್ಲ ಬ್ರೋ, ಇಲ್ಲೇ ಏನಕ್ಕೆ ಹಿಂಗ್ ಓಡಾಡ್ತೀಯ ಅಂತ. ಸಂತೆನೂ ಹಾಕ್ತೀನಿ, ಬಟ್ ನಾರ್ಮಲ್ ಡೇಸ್ ಏನ್ ಮಾಡೋದು, ನನ್ನ ಹತ್ರ ಗಾಡಿ ಇಲ್ಲ ಮೇನ್. ಫಸ್ಟ್ ಆಫ್ ಆಲ್ ಇರೋದು ಇದೊಂದು ವೆಹಿಕಲ್ ಆಯ್ತಾ. ಗಾಡಿ ಇದ್ರೆ ಬೇಕಾದ್ರೆ ವೀಕ್ ಫುಲ್ ಬೇಕಾದ್ರೆ ಎಲ್ಲಾ ಕಡೆ ಸಂತೆ ಹಾಕ್ಬೋದು ನಮ್ ಚಿಕ್ಕಮಗಳೂರು ಸರೌಂಡಿಂಗ್ ಅಲ್ಲಿ. ಗಾಡಿ ಇಲ್ದಲೆ ನಾನು ಇದ್ರಲ್ಲಿ ಕೊಡ್ತಿರೋದು ನನಗೆ ಇವಾಗ ಹಂಗ ಅನಿಸ್ತಿರೋದು. ಏನ್ ಮಾಡಕ್ಕಲ್ಲ, ಸ್ಟಾರ್ಟಿಂಗ್ ಬೇಸಿಂಗ್ ಇರುತ್ತೆ, ಹೋಗ್ತಾ ಹೋಗ್ತಾ ಇಂಪ್ರೂವ್ಮೆಂಟ್ ಮಾಡೋಣ. ಇವಾಗ ಮುಂದೆ ಹೋಗೋಣ. ಇಲ್ಲೆಲ್ಲ ಎಷ್ಟು ಟೂರಿಸ್ಟ್ ಬರ್ತಾರೆ, ನಮಗೆಲ್ಲ ನೋಡ್ ನೋಡ್ ಬೇಜಾರಾಗೋಯ್ತಾ ಅನ್ನೋ ದೀಕ್ಷೆ.
ನಾವು ಒಂದಿನ ಹೋಗಕ್ಕಾಗ್ತದೆ.
ನಮ್ ಕೈಲಿ ಮಾತ್ರ ಒಂದಿನ ಹೋಗಕ್ಕಾಗ್ತಿಲ್ಲ, ಏನ್ ಮಾಡೋದು ಹೇಳಿ. ಹೋಗೋಣ, ಒಂದಿನ ವಿಡಿಯೋ ಮಾಡ್ತೀನಿ ಅದನ್ನು. ಹೆಂಗಿದೆ ಗಾಯ್ಸ್ ಇದು ಪ್ಲೇಸು ಅಲ್ಲ ದೀಕ್ಷೆ, ಸೆಕ್ಸಿ ಅನ್ಕೋ.
ಮಸ್ತ್.
ಇನ್ ಕೇಸ್ ಏನಾದ್ರು ನಮ್ಮ ಚಿಕ್ಕಮಂಗ್ಳೂರಿಗೆ ಬಂದ್ರೆ ಈ ಥರ ವ್ಯೂ ಪಾಯಿಂಟ್ ಇರೋದು ಹೋಮ್ ಸ್ಟೇ ಬೇಕು ಅಂದ್ರೆ ನೋಡಿ, ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ. ಇದು ಒಂಥರ ಪ್ರಮೋಷನ್ ನಂದು, ನನ್ನ ಕಡೆಯಿಂದ ಪ್ರಮೋಷನ್. ನನಗೆ ಇದು ಇಷ್ಟ ಆಯ್ತು, ಅದಕ್ಕೋಸ್ಕರ. ಅಲ್ಲಿ ನೋಡಿ ಹೆಂಗಿದೆ, ಸಖತ್ತಾಗಿದೆ.
ಮೇಲೆ ಮೇಲೆ ಬೆಟ್ಟ ಮಸ್ತ್.
ಹಿಂದೆ ನೋಡಿ, ಅದು ಮಿಸ್ಟೇನ ಫುಲ್ಲು ಕ್ಲಿಯರ್ ಆಯ್ತು ಅಂದ್ರೆ ನೀವು ನೋಡೋ ಹೆಂಗಿರೋದು ಗೊತ್ತಾ, ಸ್ವರ್ಗನೇ. ಗಾಯ್ಸ್, ಇದು ಯಾವುದೋ ಒಂದು ಹೋಮ್ ಸ್ಟೇ, ಇಂಚರ ಹೋಮ್ ಸ್ಟೇ ಅಂತ ಕಾಯಿ ಕೇಳೋಣಂತ ರೋಡ್ ಸೈಡ್ ನಂಬರ್ ಇತ್ತಂತ ಫೋನ್ ಮಾಡಿದ್ವು. ಚೂರು ಇನ್ನೂರು ಮೀಟ್ರ್ ಮೇಲೆ ಬನ್ನಿ ಅಂತ ಹೇಳಿದ್ರು. ಬೈಲೋನ ಎಂಟ್ರೆನ್ಸ್ ಇಂದು.
ಇನ್ನೂರು ಮೀಟ್ರ್ ಒಳಗಿದೆ ಬನ್ನಿ ಅಂತೇಳಿ. ಯಾವ ಗಾಡಿ ಅಂತ ಕೇಳಿದ್ರು, ಎಕ್ಸೆಲ್ ಅಂತ ಹೇಳಿದೆ. ಸರಿ ಬನ್ನಿ ಅಂತ ಹೇಳಿದ್ರು. ಗಾಡಿ ಹತ್ತಿಸ್ಕೊಂಡು ಬರ್ಬೇಕು, ಒಂದು ಆಫ್ ರೋಡ್ ಇತ್ತು ಅಂದ್ಕೊಳ್ಳಿ, ಗಾಡಿ ಹತ್ತೆಲ್ಲ ಇಬ್ಬರಿಗೆ ತಳ್ಕೊಂಡು ಬಂದೀವಿ. ಇನ್ನೊಂದು ಮಾರ್ಕೆಟಿಂಗ್ ಏನು ಗೊತ್ತಾ ನಮ್ಮದು, ಕಾಯಿ ಕೈಯಲ್ಲಿ ತಂದು ಹೋಗೋಕ್ಕಾಗಲ್ಲ. ಅಲ್ಲಿ ನೋಡಿ ತೋರ್ಸ, ಸೈಜ್ ತೋರ್ಸಕ್ಕೆ ಇಲ್ಲಿ ಕಾಯಿ ಇದ್ರೊಳಗೆ ಇಟ್ಟಿದ್ದೀನಿ. ಮಜಾ ಇದೆ. ಕೇಳೋಣ ಏನಾಗುತ್ತೆ, ಕೇಳ್ತೀನಿ ಇವಾಗ. ಗಾಯ್ಸ್ ಬಂದಿದ್ದು ಏನಾಯಿತು ಅಂದರೆ, ನಮ್ಮ ಸೈಜು ನಲ್ವತ್ತು ಗ್ಲಾಸ್ ಹೋತೆ ಮಚ್ಚ.
ನಲ್ವತ್ತು ರೂಪಾಯಿಗಾರ ಕೊಡ್ಬೋದಿತ್ತು.
ನಮ್ಮ ಸೈಜ್ ಕಾಯಿಗೆ ನಾವು ಇಲ್ಲಿ ತನಕ ಬಂದು ಇವ್ರಿಗೆ ಕೊಡೋದಕ್ಕೆ ಇವ್ರ ರೇಟಿಗೆ ನಂಗೆ ಆಗಲ್ಲ. ಸೊ ಹಂಗಾಗಿ ಕ್ಯಾನ್ಸಲ್ ಆಯಿತು. ಬಟ್ ವ್ಯೂ ಮಾತ್ರ ನೆಕ್ಸ್ಟು ಲೆವೆಲ್ ಇದೆ ಅಂದ್ಕೊಳ್ಳಿ. ಇಲ್ಲಿಂದ ಆ ಹೋಮ್ ಸ್ಟೇಯಿಂದ ಮುಂದೆ ಮಜಾ ತೋರಿಸ್ತೀನಿ ಒಂಚೂರು ಇರಿ. ಗಾಡಿ ಹೆಂಗೆ ಹತ್ತಿಸ್ಕೊಬಂದು ಅದು ವೀಡಿಯೋ ಮಾಡಲಿಲ್ಲ, ಬಟ್ ಇಳಿಸ್ಬೇಕಾದ್ರೆ ವೀಡಿಯೋ ಮಾಡ್ತೀನಿ ಈಗ. ಗಾಯ್ಸ್ ಇದು ರೋಡು ಬರ್ತಾ ಹೆಂಗೆ ಹತ್ತಿಸ್ಕೊಬಂದೀವಿ ಅಂದರೆ ಫುಲ್ ತಳ್ಳಿದೀವಿ ಅಂದ್ಕೊಳ್ಳಿ. ಇವಾಗ ಹೋನ ಜುಯ್ಯ ನಂಗೆ ಹೋನ ಈಗ.
ಕಾಲ್ ನೋಡ ಇಲ್ಲಿ, ಕಾಲ್ ಎಲ್ಲೆಲ್ಲಿ ಹೋಗ್ತಿದ್ ಗೊತ್ತಾಗ್ತಿಲ್ಲ. Front tyre flat, back tyre flat, front brake ಇಲ್ಲ, ಫ್ರಂಟ್ ಬ್ರೇಕ್ ಇಲ್ಲ, ಬ್ಯಾಕ್ ಬ್ರೇಕ್ ಇಲ್ಲ.
ಅಪ್ಪ ಕ್ಲಿಯರು.
Tomorrow.
ಅಯ್ಯೋ ಗಾಯ್ಸ್, ಚಿಕ್ಕಮಂಗ್ಳೂರಲ್ಲಿ ಸಣ್ಣ ಪುಟ್ಟ ರೋಡಲ್ಲೆಲ್ಲ ಗುದಿಸ್ಬಿಡ್ತಾರೆ.
ನಿಮ್ಮ ಅಮ್ಮನ್ ಅಟ್ರಾಸಿಟಿ ಕೇಸ್ ಹಾಕಿ ನಿಮ್ಮ ಅಮ್ಮನ್ ನನ್ಗೇನೋ ತಲೆಗತ್ತಿದ್ ನೋಡಿದಿಲ್ವೋ? ಹಿಂಗೆ ಎಷ್ಟು ಮನೆ ತೆಗ್ದಿದ್ಯಲ್ಲ.
ಇವತ್ತಿನ ವ್ಲಾಗ್ ಸ್ಟಾರ್ಟ್ ಆಗ್ತಾ ಇರೋದು ಇವಾಗ. ಲುಕ್ ಹೆಂಗ್ ಚೇಂಜ್ ಆಗಿದೆ ಗೊತ್ತಾ? ಇವಾಗ ಕಂಪ್ಲೀಟ್ ಲುಕ್ ಚೇಂಜ್. ಇವಾಗ ರತಿಕ್ತು ಲಾಂಗ್ ಹೇರ್ ಇಂದ ಇವಾಗ ಶಾರ್ಟ್ ಹೇರಿಗೆ ಬಂದ್ಬಿಟ್ಟೆ. ಗಾಯ್ಸ್ ಇವತ್ತಿನ ವ್ಲಾಗಲ್ಲಿ ಬೆಳಿಗ್ಗೆ ಒಂಚೂರು ಅದು ಮಾಡಿ ಕಾಯಿ ಇದು ಏನು ಸೇಲ್ ಮಾಡೋಕ್ಕೆ ಹೋಗ್ಲಿಲ್ಲ, ಕೆಲಸ ಇತ್ತು ಮನೆದೆ ಅಂತೇಳಿ. ನಾನು ಮತ್ತೆ ಈ ಗದ್ದೆ ಓನರ್ ಇದಾರಲ್ಲ ಇವರು ದೀಕ್ಷಿತ್ ಶೆಟ್ಟಿಯವರು, ಅವರೆಲ್ಲ ಬಂದು ಇವತ್ತು ನಾವಿಬ್ರು ಇದು ಕುಯ್ತಿದ್ವಿ. ಇದಕ್ಕೆ ಏನಂತಾರೆ ಮಚ್ಚ? ಇದಕ್ಕೆ ಗುಳ್ಳ ಅಂತಾರೆ ಇವ್ರ ಭಾಷೆಯಲ್ಲಿ.
ಗುಳ್ಳ
ನಮ್ಮ ಭಾಷೆಯಲ್ಲಿ ಇದಕ್ಕೆ ಏನಂತಾರೆ ಗೊತ್ತಾ?
ಗುಳ್ಳ ಬದನೆಕಾಯಿ ಗುಳ್ಳ.
ನಾರ್ಮಲಾಗಿ ಏನಂತ ಹೇಳಿ ದೀಕ್ಷಿತ? ಬದನೆಕಾಯಿ. ಸೈಜ್ ನೋಡಿ ಗಾಯ್ಸ್, ಇದು ಹೈಬ್ರಿಡು, ಒಂದು ಕೈ ಅಷ್ಟು ದಪ್ಪ ಇದೆ ನೋಡಿ ಇಲ್ಲಿ. ಇನ್ನೇನು ಮಾಡೋದಂತ ಇವತ್ತು ಇದನ್ನೇ ಕುಯ್ತಾ ಇದ್ದೀವಿ. ಇನ್ನೊಂದು ಮೂರು ಸಾಲಿದೆ, ಮೂರು ಸಾಲು ಕುಯ್ದೆ ಫುಲ್ ಚೇಂಜ್ ಅಲ್ಲ ದೀಕ್ಷೆ?
ಪಕ್ಕ ಡೀಸೆಂಟ್ ಬಾಯ್,
ಡೀಸೆಂಟ್ ಬಾಯ್ ಆಗ್ಬಿಟ್ಟಿದ್ದೀನಿ ಈಗ. ಬಿಸ್ನೆಸ್ನ ಇಂಪ್ರೂವ್ಮೆಂಟ್ ಮಾಡೋ ಕಡೆ ಓಡ್ತಾ ಇದ್ದೀವಿ, ಆಗುತ್ತೆ. ಈ ತಿಂಗಳು ಒಳಗೆ ಒಂದು ಒಳ್ಳೆ ಅಪ್ಡೇಟ್ ಇರುತ್ತೆ, ಚೆನ್ನಾಗಿರುತ್ತೆ. ಯಾಕೆಂದರೆ ಕಾಯಿ ಮಾರೋದ್ರಲ್ಲಿ ಒಂದು ಪ್ಲೇಸಲ್ಲಿ ನೋಡಿದ್ದು ಕಾಯಿನ ಸೇಲ್ ಮಾಡಿ ಅಲ್ಲಿ ಚೆನ್ನಾಗಿ ಓಡ್ತು. ನೆಕ್ಸ್ಟು ಅಲ್ಲೇ ಅದೇ ಥರ ಪ್ಲೇಸ್ಗಳನ್ನ ಅದೇ ಥರ ಪ್ಲೇಸ್ನ ಏನು ಮಾಡಬೇಕು ಅಂದರೆ ಟಾರ್ಗೆಟ್ ಮಾಡಬೇಕು. ಆ ಟಾರ್ಗೆಟ್ ಮಾಡಬೇಕು ಅಂದರೆ ಫಸ್ಟು ನಮ್ಮ ಹತ್ರ ನಮ್ಮ ಪ್ರಾಡಕ್ಟ್ನ ತಗೊಂಡು ಹೋಗೋಕ್ಕೆ ಏನಾರು ಒಂದು ಗಾಡಿ ಇರಬೇಕು. ಗಾಡಿ ಇಲ್ಲ, ದೂರ ದೂರ ತಗೊಂಡೋಗ್ಬೇಕಂದ್ರೆ ಗಾಡಿ ಬೇಕು ಮೇಯ್ನು. ಅದಕ್ಕೋಸ್ಕರ ಸ್ವಲ್ಪ ಓಡಾಡ್ತಿದ್ದೀನಿ, ಆಗುತ್ತೆ ಮುಂದೆ. ಏನಂತೀಯ?
ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಹೊರಗಡೆ ಹೋಗಿ ಜಾಬ್ ಮಾಡೋದು ಬೆಸ್ಟು ಅಂತೀಯ, ಇಲ್ಲ ನಮ್ಮದೇ ನಾವು ಓನ್ ಕೆಲಸ ಮಾಡೋದು ಬೆಸ್ಟು ಅಂತೀಯ?
ಓನ್ ಕೆಲಸ ಮಾಡೋದೇ ಬೆಸ್ಟ್.
ಓನ್ ಕೆಲಸ ಮಾಡೋದೇ ಬೆಸ್ಟು. ಯಾಕೆ ಗೊತ್ತಾ ಗಾಯ್ಸ್, ಇನ್ ಕೇಸ್ ನಾನೇನೋ ಟೆಂಡರ್ ಚಿಕನ್ಲಿ ಇರಬೇಕಾದ್ರೆ ಏನಾದ್ರು ಬೇಕು ಅಂದರೆ ಸಾರ್ ಸಾರ್ ಅಪ್ಪ ತಂದೆ ಸಾಕಾಗೋಯ್ತು ಅದೆಲ್ಲ ಅನುಭವಿಸಿ ಅನುಭವಿಸಿ. ಸ್ವಂತ ಕೆಲಸದಲ್ಲಿ ನಾವೇನು ಕೆಲಸ ಮಾಡ್ತೀವೋ ನಮಗೆ ಅದೇ ಕೆಲಸ. ಇನ್ನೊಬ್ಬ ಅವ್ನು ಮಾಡ್ತೀಯನೋ ಇಲ್ವೋ, ಇಲ್ಲಾಂದರೆ ಒಂದು ಕಡೆ ಕೆಲಸ ಮಾಡ್ತಿರ್ತೀವಿ, ಒಂದು ಆರು ಜನ ಐದು ಜನ, ಮೂರು ಜನ ಕೆಲಸ ಮಾಡೋದು ಇಬ್ಬರು ಮಾತ್ರ ನಿಂತ್ಕೊಂಡು ನೋಡೋದಂದಾಗ ತಿಕಾ ಉರಿಯುತ್ತೆ. ಹೇಳಿದ್ರು ರೆಸ್ಪಾನ್ಸ್ಗಳು ಆ ಕಡೆಯಿಂದ ಬರ್ತಾ ಇರಲ್ಲ, ಸೂಪರ್ವೈಸರು ಇನ್ಚಾರ್ಜ್ಗಳಿಂದ. ಅದೆಲ್ಲ ನೋಡಿ ನೋಡಿ ಬೇಸರ ಹತ್ತಿ ಹಿಂಗೆಲ್ಲ ಓಡಾಡ್ತೀವಿ ಈಗ. ಇದೇನಕ್ಕೆ ಮಚ್ಚ ಈ ಥರ ಮಾಡೋದು?
ಹ್ಮ್ ಮಾಡಿ ತುಂಬಬೇಕು, ನೆನ್ಸಿ ಚೀಲ ನೆನ್ಸಿ ತುಂಬೋದು.
ಚೀಲ ನೆನ್ಸು ತುಂಬಬೇಕಾ? ಏನಪ್ಪ ನಂಗೆ ಗೊತ್ತಿಲ್ಲ. ನೆನ್ಸು ನೆನ್ಸು ಇಷ್ಟು ನೆನ್ಸಿ ಇನ್ನೊಂದು ಮೂರು ಸಾಲಿದೆ, ಅದು ಕುಯ್ದ್ಬಿಟ್ಟು ಕಾಯಿ ಮರಕ್ಕೆ ಹೋಗೋಣ. ಒಂದು ಸ್ವಲ್ಪ ಯಾವ್ದಾರು ಅಂಗಡಿಗಳಿಗೆ ಬೇಕಾ ಅಂತ ಕೇಳ್ಕೊಂಡು ಹೋಗೋಣ ಇವತ್ತು. ಹೋಗೋಣ ಮಚ್ಚ, ಬಾ. My chicken and more T shirt ಈಗ ಯೂಸ್ ಆಗ್ತದೆ. ಇದೊಂದು ತಂದು ಈಗ ಮನೆಗೆ ಹಾಕ್ಬೇಕಲ್ಲ.
Tomorrow.
Guys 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 guys, ಇವತ್ತು ಹೆಂಗಿದೆ ಗೊತ್ತಾ ಸಿಚುವೇಶನ್ನು? ಏನೋ ಒಂಥರ ನಾವು ಅಂದ್ಕೊಂಡಿದ್ದು ಪ್ಲಾನಿಗೆ ತಕ್ಕಂಗೆ ನಾವು ಮಾಡಬೇಕಾಗಿರೋ ಕಾಯಿ ಸೇಲ್ನ ಕಷ್ಟ ಇದೆ. ಸ್ಟಾರ್ಟಿಂಗ್ ಮೈಂಡು ಚೆನ್ನಾಗಿ ಹೇಳ್ತು, ಸೇ ಸಿಂಪಲ್ ಮಚ್ಚ, ಹಂಗಾಗುತ್ತೆ ಹಿಂಗಾಗುತ್ತೆ ಮಾಡಿಬಿಡು ದಬ್ಬಾಕ್ಬಿಡು ಅಂತ. ಬಟ್ ವಾಸ್ತವ ಬೇರೆಯೇ ಇರುತ್ತಲ್ಲ ಯಾವಾಗಲೂ. ಎಷ್ಟು ಅಂಗಡಿಗೆ ಅಂತ ಒಂದೇ ಸಲ ಕಾಯಿ ಕೊಡ್ತೀರಾ? ಹಾಂ, ಎಷ್ಟು ಬೇಕ್ರಿಗೆ ಅಂತ ಕೊಡ್ತೀರಾ? ಎಷ್ಟು ಹೋಟ್ಲಿಗೆ ಅಂತ ಕೊಡ್ತೀರಾ? ವೀಕ್ಲಿ ಒನ್ ಟೈಮ್ ತೊಗೊಂಡವರಿಗೆಲ್ಲ ಏನು ದಿನಾಲೂ ಹೋಗಿ ಕೊಡೋಕ್ಕಾಗುತ್ತಾ? ಅವ್ರಿಗೆ ವೀಕ್ಲಿ ಒನ್ ಟೈಮೇ ಕೊಡಬೇಕು. ತುಂಬ ಹೆಂಗೆ ಗೊತ್ತಾ, ನಾವು ಹೋಗಿ ಒಂದೇ ಸಲ ಮಾರ್ಕೆಟ್ ಶೇರ್ನ ತಗೊತೀವಿ ಅಂದರೆ ತುಂಬ ಕಷ್ಟ ಇದೆ. ಆಲ್ರೆಡಿ ತುಂಬ ಜನ ತಂದ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಈ ಥರ ನಾವು ಸೇಲ್ ಮಾಡಿದ್ರೆ ಆಗಲ್ಲ. ಅದಕ್ಕೆ ನಮ್ಮದು ಪ್ಲ್ಯಾನ್ ಇರೋದು ಸ್ವಲ್ಪ ಬೇರೆ ಬೇರೆ ಅಂದರೆ ಸಂತೆ ಸಂತೆ ಇದೆಯಲ್ಲ ಅದು ಬೆಸ್ಟ್ ಅಂದ್ಕೊಳ್ಳಿ ಇದು. ಬಟ್ ಸಂತೆ ಹಾಕೋಕೆ ನಮ್ಮ ಹತ್ರ ಗಾಡಿ ಇಲ್ಲ ಗೈಸ್, ನಮ್ಮ ಹತ್ರ ಅದೇ ಮೇಯ್ನ್ ಫಾಲ್ಟು. ಈ ಎಕ್ಸೆಲಲ್ಲಿ ನಾವು ಸಂತೆ ಹಾಕ್ತೀವಿ ತಾಂದು ಹೋಗ್ತೀವಿ ಅನ್ನೋದು ಅದು ಕನ್ಸದು. ಇಲ್ಲೇ ಹತ್ತುತ್ತಲ್ಲ. ಇನ್ನು ಸಂತೆಗೆ ಮೂರು ಮೂರು ಮೂಟೆ ನಾಲ್ಕು ನಾಲ್ಕು ಮೂಟೆ ತಂದು ಹೋಗತ್ತ ಮುನ್ನೂರು ಕಾಯಿನೆಲ್ಲ, ಏನು ನೂರು ಕಾಯಿ ತಾನ್ಬೋದು ಅಷ್ಟೇ. ಸೊ ಅದಾಗಲ್ಲ. ಅದಕ್ಕೋಸ್ಕರ ಡಿಸೈಡ್ ಮಾಡಿ ಇವಾಗ ಹೋಗ್ತಿರೋದು ಎಲ್ಲಿಗೆ ಅಂದರೆ ಗಾಡಿ ನೋಡ್ಕೊಬರೋಣ ಅಂತ. ತಗೊಳಲ್ಲ, ದುಡ್ಡಿಲ್ಲ, ಬಟ್ ನೋಡಬೇಕು, ವಿಚಾರಿಸ್ಬೇಕು ನಾಲ್ಕು ಕಡೆ ಹೆಂಗಿದೆ ರೈಟು, ಏನು ನಡೀತಿದೆ ಸೆಕೆಂಡ್ಸು, ನಮ್ಮ ಹತ್ರ ಇರೋ ಡೌನ್ ಪೇಮೆಂಟ್ ಕಟ್ಟಿ ಗಾಡಿ ತೆಗಿಬೋದಾ, ಎಲ್ಲ ವಿಚಾರಿಸ್ಬೇಕಲ್ಲ. ಅದಕ್ಕೋಸ್ಕರ ನಾನು ದೀಕ್ಷೆ ಇವಾಗ ಹೋಗ್ತಾ ಇದ್ದೀವಿ. ಮಚ್ಚ, ಇದು ನಮ್ದೇನೋ ಬೋರ್ಡ್? ಇದು ಎಲ್ಲಿದೆ ಬೋರ್ಡು? ಬೋರ್ಡ್ ಹಾಕೊಂಡು ಕೂತೀವಿ, ಬಟ್ ಯೂಸ್ ಮಾತ್ರ. ದೀಕ್ಷಿ, ಇಷ್ಟು ಮಳೆ ಬಂತೇನೋ ಅಷ್ಟು ಬೇಗ? ಊರೇನೋ ಸಮುದ್ರ ಐತಲ್ಲೋ. ಗೈಸ್, ಚಿಕ್ಕಮಂಗ್ಳೂರಿಗೆ ಒಂದು ಜನ ಬರ್ತೀಯಾರೆ ಅನ್ಕೊಳ್ಳಿ, ಯಾವ ರೇಂಜಿಗೆ ಗೊತ್ತಾ? ಮಜಾ ಏನ್ ಗೊತ್ತಾ, ಐಫೋನ್ ತರ್ಟೀನ್ ಹಾಕೊಂಡು ಮೌಂಟ್ ಫಿಕ್ಸ್ ಮಾಡ್ಕೊಂಡು ಈ ಎಕ್ಸೆಲ್ ಅಲ್ಲಿ ವ್ಲಾಗ್ ಮಾಡ್ತಿರೋ ನಾವೇ ಅನ್ಸುತ್ತೆ ಮಚ್ಚ. ಪ್ರಪಂಚದಲ್ಲಿ ಅಂತ ಹೇಳ್ತಿಲ್ಲ, ನಾರ್ಮಲ್ ಆಗಿ ಹೇಳಿದ್ರೆ ಒಂದು ಸಾವಿರಕ್ಕೆ ನಾವು ಒಬ್ರು ಅನ್ಸುತ್ತೆ, ಒಂದು ಒಬ್ರ ಇಬ್ರು ಅಲ್ಲಿ ಇರ್ತೀವಿ ನಾವು. ಎಲ್ಲಿಗೆ? ಊರೊಳಗೆ ಕಾಯಿ ಹಾಕೊಂಡು ಮೂರ್ ಕಾಸಿಗೆ ಕೇಳ್ತಾರೆ ಗೈಸ್ ಇಲ್ಲಿ ಊರಲ್ಲಿ. ಮೂರ್ ಕಾಸಿಗೆ ಒಂದು ಮೀಡಿಯಂ ಸೈಜ್ ಅವರೇಜ್ ಕಾಯಿನ ನಲ್ವತ್ತೈದು ರೂಪಾಯಿಗೆ ನಮಗೆ ಸೇಲ್ ಮಾಡಿದ್ರೆ ನಮಗೆ ಅದ್ರಲ್ಲಿ ಉಳಿಯೋದೇ ಎರಡು ರೂಪಾಯಿ ಅಂತ ತಿಳ್ಕೊಳ್ಳಿ. ಕೇಳೋದು ಹೆಂಗ್ ಕೇಳ್ತಾರೆ ಗೊತ್ತ? ನಲ್ವತ್ತು ರೂಪಾಯಿ ಕೊಡ್ತೀಯನಪ್ಪ, ನನಗೇನು ಇಪ್ಪತ್ತು ನಲ್ವತ್ತೆರಡು ನಲ್ವತ್ಮೂರು ರೂಪಾಯಿಗೆ ಬಂದು ಮನೆಗೆ ಬೀಳುತ್ತೆ. ಹಾಂ, ಅದರಲ್ಲೂ ಕೇಳೋದು ತಡ್ಕೊಳಕ್ಕಾಗಲ್ಲ. ಸೊ ಸಂತೆ ಇದೆಯಲ್ಲ, ಅದು ಬೆಸ್ಟ್ ಅನ್ಕೊಳ್ಳಿ, ಜಾಸ್ತಿ ಬಾರ್ಗಿನ್ ಮಾಡಲ್ಲ. ಇಲ್ಲಿ ಹೆಂಗಾಗುತ್ತೆ ಅಂದ್ರೆ, ನಾವು ಐಟಮ್ ತಗೊಂಡು ಹೋಗಿರ್ತೀವಿ, ಇಲ್ಲೊಂದು ಮೂಟೆ ಹಿಂದೆ ಒಂದು ಮೂಟೆ ಹಾಕೊಂಡು, ನಮಗೇನೋ ಸೇಲ್ ಆಗ್ಬೇಕು ಅರ್ಜೆಂಟಿಗೆ, ನಮಗೆ ದುಡ್ಡು ಬೇಕು, ನಾವು ಆ ಥರ ಯೋಚನೆ ಮಾಡ್ತೀವಿ. ಅಲ್ಲಿ ನೋಡಿ ಜಾಕಿ, ನಾವು ಆ ಥರ ಯೋಚನೆ ಮಾಡಿ ಹೋಗ್ತೀವಿ. ಕೇಳ್ತಾರೆ ಕಡಿಮೆ ರೇಟಿಗೆ ಒಂದೊಂದ್ಸಲಿ ದಿನಕ್ಕೆ ಏನೊಂದು ಎಪ್ಪತ್ತೆಂಬತ್ತು ಕಾಯಿ ಸೇಲ್ ಮಾಡಿದ್ರೆ ಏನು ಉಳಿಯುತ್ತೆ ಇಬ್ರಿಗೆ, ಹೋಗ್ಲಿ ಬೇಕಲ್ಲ, ಹೆಂಗ್ ಜೀವನ ನಡ್ಸಕ್ಕಾಗುತ್ತೆ ಹೇಳಿ. ಇದೆಲ್ಲ ಹೇಳ್ಬೇಕಾ ಬ್ರೋ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಹೇಳಲೇಬೇಕು. ಸೊ ಇರೋದು ಇಷ್ಟೇ, ಇಷ್ಟೇ ಫ್ಯಾಕ್ಟ್ ಇರೋದು, ಅದಕ್ಕೆ ಹೇಳ್ತಾ ಇರೋದು ಇದನ್ನ.